Hi friends, welcome back to my Lachi vlogs. ಈ ವ್ಲಾಗ್ ಬಂದು ಸಂಡೇದಾಗಿರುತ್ತೆ. ಸಂಡೇ ಅಮ್ಮದು ಬರ್ತಡೇ. ಅವಳಿಗೆ ಮಾರ್ನಿಂಗ್ ಎದ್ದೇಳ್ತಿದ್ದಂಗೆ ವಿಶ್ ಮಾಡಬೇಕು ಅಂದ್ಕೊಂಡಿದ್ದೆ, ವಿಶ್ ಮಾಡಿದೆ ನೋಡಿ.
ಬಂಗಾರ, ಹ್ಯಾಪಿ ಬರ್ಡೇ.
Thank you ಅಮ್ಮ.
ಪುಟ್ಟ, ಇದು ನೋಡಿದು, ನೀನು ಕೊಡಲ್ವಾ? ಏಯ್ ಅಕ್ಕ, ಅಕ್ಕಂದು ಹ್ಯಾಪಿ ಬರ್ಡೇ ಮಗನೇ, ಅಕ್ಕಂದು ಹ್ಯಾಪಿ ಬರ್ಡೇ.
ಓಕೆ ಫ್ರೆಂಡ್ಸ್, ಭಾನುವಾರ ನಾನು ಟಿಫನ್ಗೆ ಪುಳಿಯೋಗರೆ ಮಾಡಿದ್ದೆ. ಹಾಗೆ tempal ಗೆ ಹೋಗಿ ಬಂದಿದ್ದೀವಿ. ಯಾವ tempal ಏನು ಅಂತ ತೋರಿಸ್ತೀನಿ. ಹಾಗೆ ಸಂಜೆಗೆ ನಾನು ಬಿರಿಯಾನಿ ಮಾಡಿದ್ದೀನಿ, ಅದು recipe ವ್ಲಾಗಲ್ಲೇ ಇರುತ್ತೆ ನೋಡಿ, ನಾನು ಯಾವ ರೀತಿ ಬಿರಿಯಾನಿ ಮಾಡಿದೆ ಅಂತ. ಓಕೆ ಫ್ರೆಂಡ್ಸ್, ಎಲ್ಲ ರೆಡಿ ಆಗಿಬಿಟ್ಟು ಹೊರಟ್ವಿ. ಲಹರಿಗೆ ಸ್ಯಾಟರ್ಡೆ ಹಾಕಿದ್ದೆ ಫ್ರಾಕ್ನ, ವಾಶ್ ಮಾಡಿ ಇಟ್ಟಿದ್ದೆ, ಮತ್ತು ಅದೇ ಹಾಕಿದೆ. tempal ಗೆ ಹೋಗ್ಬೇಕಲ್ಲ, ಹಾಗಾಗಿ ಹಾಗೆ ಹಾಕೊಂಡು ಹೋಗ್ಬಾರ್ದು ಅಂತ ವಾಶ್ ಮಾಡಿಟ್ಟು ಹಾಕಿದೆ ಅವಳಿಗೆ. ಬೇರೆ ಡ್ರೆಸ್ ತರ್ಬೋದಾಗಿತ್ತು, ಬಟ್ ಬೇಡ, ನೆಕ್ಸ್ಟ್ ಫೆಸ್ಟಿವಲೆಲ್ಲ ಬರ್ತಿದೆ, ಯುಗಾದಿ ಫೆಸ್ಟಿವಲೆಲ್ಲ ಇದೆ, ಆವಾಗೂ ಬಟ್ಟೆ ತರಬೇಕು, ಬೇಡ ಏನಕ್ಕೆ ಅಂದ್ಬಿಟ್ಟು ಫ್ರಾಕ್ ಒಂದೇ ಒಂದು ಜೊತೆ ತಂದ್ವಿ. ಆಮೇಲೆ ಅನ್ನಿಸ್ತು ತರಬೇಕಾಗಿತ್ತು ಅಂತ. ಓಕೆ, ಪರವಾಗಿಲ್ಲ, ಅದೇ ಡ್ರೆಸ್ ಹಾಕ್ಕೊಂಡು ಮತ್ತೆ ಹೊರಟ್ವಿ. ನಾವು ಬಂದಿರೋ tempal ಬಂದು ಹೆಸರುಘಟ್ಟ ಕೆರೆ ಏರಿ ಮೇಲಿರೋ ದುರ್ಗಾ ದುರ್ಗಾ ದುಗ್ಲಮ್ಮ ದೇವಿ tempal, ದುರ್ಗಾಂಬ ದೇವಿ ಅಂತ ಹೇಳ್ತಾರೆ. ನಾನು ನಾವು ದುಗ್ಲಮ್ಮ ಅಂತ ಹೇಳ್ತೀವಿ ಹೇಳೋದು. ಅಮ್ಮು ಬರ್ತಿದ್ದಂಗೆ ಅಮ್ಮ ನಾನು ಆ ಸೈಡ್ ಬರ್ತೀನಿ ಅಮ್ಮ ಅಂತ ಓಡೋದ್ಲು. ನೀವು ಈ ಸೈಡ್ ಬನ್ನಿ, ನಾನು ಆ ಸೈಡ್ ಬರ್ತೀನಿ ಅಂತ ಓಡೋದ್ಲು. ಹಿಂಗೆ ಹೋಗಿ ಹಂಗೆ ಬರಬೇಕು, ಬೇಡ ಬಾ ಮಗಳೇ ಅಂತಲೂ ಕೇಳಲಿಲ್ಲ. ಇಲ್ಲ ನಾನು ಆ ಸೈಡೇ ಬರಬೇಕು ಅಂತ ಹೋಗ್ಬಿಟ್ಟು ಆ ಕಡೆ ಸೈಡಿಂದ ಬಂದಳು. ನಾವು ಹಿಂಗೆ ಹತ್ಬಿಟ್ಟು ಹೋಗಿ, ಇಲ್ಲಿನ ವಿಶೇಷತೆ ಏನು ಅಂದರೆ ಎಷ್ಟೋ ಜನ ಬರ್ತಾರೆ ಇಲ್ಲಿಗೆ, ತುಂಬ ಜನನೇ ಬರ್ತಾರೆ. ಬಂದು ಕೋಳಿ ಕುಯ್ಯೋರು ಕುಯ್ತಾರೆ, ಹಾಗೆ ಮರಿ ಹೊಡೆಯೋರು ಮರಿ ಹೊಡೆಯೋದು ನಾನು ನೋಡಿಲ್ಲ ಅಷ್ಟಾಗಿ, ಬಟ್ ಮರಿನೂ ಹೊಡಿತಾರೆ. ಹಾಗೆ ಎಷ್ಟೋ ಜನ ಅಲ್ಲೇ ಕುಯ್ ಕೋಳಿ ಕುಯ್ದು ಅಲ್ಲೇ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಹೋಗೋರು ಇದ್ದಾರೆ. ಮತ್ತು ಮೊಸರನ್ನ ಎಡೆ ಹಾಕ್ತಾರೆ, ದೇವ್ರಿಗೆ ಮೊಸರನ್ನ ಅಭಿಷೇಕ ಮಾಡ್ತಾರೆ. ಎಷ್ಟೋ ಜನ ಮೊಸರನ್ನ ತಂದು ಆ ದೇವ್ರ ಮೇಲೆ ಹಿಂಗೆ ಮೊಸರು ಉಯ್ದು ಹೋಗ್ತಾರೆ. ಈ ಥರ ಈ ಥರ ಎಲ್ಲ ಇರುತ್ತೆ ಇದೆ ಇಲ್ಲಿ. ನಾವು ಅಷ್ಟೇ ವರ್ಷಕ್ಕೊಂದ್ಸಲಿ ಬಂದು ಮೊಸರನ್ನ ಎಡೆ ಹಾಕ್ಕೊಂಡು, ಹಾಗೆ ಮೊಸರನ್ನ ದೇವ್ರ ತಲೆ ಮೇಲೆ ಹಿಂಗೆ ಮೊಸರು ಉಯ್ದು ಪೂಜೆ ಮಾಡಿ ಕೋಳಿ ಕುಯ್ಕೊಂಡು ಹೋಗ್ತೀವಿ. ಬಟ್ ವರ್ಷಕ್ಕೊಂದ್ಸಲಿ ನಾವು ಆ ರೀತಿ ಮಾಡ್ತೀವಿ. ಇವತ್ತು ಅಮ್ಮು ಬರ್ತಡೇ ಆಗಿರೋದ್ರಿಂದ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅಷ್ಟೊಂದು ಜನ ಅಂತ ಏನು ಅನಿಸ್ಲಿಲ್ಲ, ಒಟ್ನಾಗ ತುಂಬ ರಶ್ ಇರುತ್ತೆ ಜನ.
ಇವತ್ತು ಅವತ್ತಿನ ದಿವಸ ಬರ್ತಿರ್ತಾರೆ, ಬಟ್ ಗೊತ್ತಾಗಲ್ಲ. ಏನಂದರೆ ಬಂದು ಬಂದು ಹಾಗೆ ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಅಲ್ಲಿ ಗೊತ್ತಾಗಲ್ಲ ಅಷ್ಟು. ಒಂದೊಂದು ಸಲ ತುಂಬ ಜನ ಇರ್ತಾರೆ, ಪೂಜೆ ಮಾಡೋಕ್ಕೂ ಅಲ್ಲ ಆಗ್ತಾರಲ್ಲ, ಅಷ್ಟು ಜನ ಇರ್ತಾರೆ. ನಾವು ಇಲ್ಲಿನ ವಿಶೇಷತೆ ಏನು ಅಂದರೆ, ಎಷ್ಟೋ ಎಷ್ಟೋ ದೇವಸ್ಥಾನಗಳಲ್ಲಿ ಅಯ್ಯನವ್ರುಗಳು ಮತ್ತು ಪೂಜೆ ಮಾಡಿಕೊಡ್ತಾರೆ. ಇಲ್ಲಿನ ದೇವ್ ಇಲ್ಲಿರೋ ದೇವಸ್ಥಾನದಲ್ಲಿ ನಾವೇ ಯಾರು ಬರ್ತೀವೋ ಅವರೇ ಪೂಜೆ ಮಾಡ್ಕೊಂಡು ಹೋಗಬೇಕು ದೇವರಿಗೆ. ಎಷ್ಟೋ ದೇವಸ್ಥಾನಗಳಲ್ಲಿ ಲೇಡೀಸ್ ಕೂಡ ಒಳಗಡೆ ಅಲೋ ಇರೋಲ್ಲ, ಬಟ್ ಇಲ್ಲಿನ ದೇವಸ್ಥಾನದಲ್ಲಿ ನಾವುಗಳೇ ಬಂದು ಪೂಜೆ ಮಾಡ್ಕೊಂಡು ಹೋಗಬೇಕು. ಆ ರೀತಿ ಇಲ್ಲಿ ನಾನು ಪೂಜೆ ಸಾಮಾನು ತಂದಿದ್ದೆ ಅಷ್ಟೇ, ಮಡ್ಲಕ್ಕಿ ಈ ಥರ ಎಲ್ಲ ಏನು ತಂದಿರಲಿಲ್ಲ. ಪೂಜೆ ಸಾಮಾನು ತಂದು ಪೂಜೆ ಮಾಡ್ಕೊಂಡು ಹೋದ್ವಿ ಅಷ್ಟೇ. ಬಂತು ಹಾಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ದೇವ್ರಿಗೆ ಹೂವು ತಂದಿರೋದ್ನಲ್ಲಿ ಹೂವು ಹಾಕ್ಬಿಟ್ಟು ಕಾಯಿ ಬಾಳೆಹಣ್ಣು ನಾವು ಏನೇನು ತಂದಿರ್ತೀವಿ ಎಲ್ಲ ಅದನ್ನೆಲ್ಲ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ನಾನು ಅಮ್ಮ ಸೇರಿಕೊಂಡು ಪೂಜೆ ಮಾಡಿದ್ವಿ. ನನ್ನ ಹಸ್ಬೆಂಡ್ ಚಿನ್ಮಯನ ಎತ್ಕೊಂಡಿದ್ದರು. ಹಾಗೆ ಕಾಯೆಲ್ಲ ಒಡೆದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ ನೋಡಿ. ಓಕೆ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಚಿನ್ಮಯನ ನನ್ನ ಹಸ್ಬೆಂಡ್ ಎತ್ಕೊಂಡಿದ್ರು, ಅಲ್ಲೇ ಕುತ್ಕೊಂಡಿದ್ರು ದೇವಸ್ಥಾನದಲ್ಲಿ. ನಾವು ಪ್ರದಕ್ಷಿಣೆ ಹಾಕ್ಬಿಡೋಣ ಅಂದ್ಬಿಟ್ಟು ನಾನು ಅಮ್ಮನ್ನ ಕರ್ಕೊಂಡು ಪ್ರದಕ್ಷಿಣೆ ಹಾಕಿಸ್ತಾ ಇದ್ದೀನಿ. ಪ್ರದಕ್ಷಿಣೆ ಎಲ್ಲ ಹಾಕಿದ್ಮೇಲೆ ನೋಡಿ, ದೇವಸ್ಥಾನ ಹಿಂಭಾಗ ದೇವ್ರದ್ದೊಂದು ಸ್ಟೋನಲ್ಲಿ ಇಲ್ಲಿ ಯಾವ ರೀತಿ ಕಟ್ಟಬೇಕು ಅನ್ನೋ ಪ್ಲ್ಯಾನ್ ಇತ್ತೇನೋ ದೇವ್ರ tempal, ಅದ್ರದ್ದು ಪ್ಲ್ಯಾನಿಂಗ್ನಲ್ಲಿ ಇಟ್ಟಿದ್ದಾರೆ. ಗ್ಲಾಸ್ ಒಳಗಡೆ tempal ಹೇಗೆ ಬರಬೇಕು ಅಂತ ಫಸ್ಟು ಪ್ಲ್ಯಾನ್ ಮಾಡ್ತಾರಲ್ಲ, ಆ ಥರ ಪ್ಲ್ಯಾನ್ ಮಾಡಿದ್ರೇನೋ ಅದನ್ನೇ ಅನಿಸುತ್ತೆ ಅಲ್ಲಿ ಇಟ್ಟಿದ್ದಾರೆ. ಹಾಗೆ ದುರ್ಗಾಂಬ ದೇವಿ ಅಮ್ಮನವ್ರದ್ದು ಇಲ್ಲಿ ನೋಡಿ ಸ್ಟ್ಯಾಚುನ ಸ್ಟೋನ್ ಥರ ಕಲ್ಲಲ್ಲಿ ಅನಿಸುತ್ತೆ ಅದು ಮಾಡಿರೋದು. ಸ್ಟೋನ್ ಕಲ್ಲು ಬರುತ್ತಲ್ಲ ಆ ಥರದ್ರಲ್ಲಿ ಅನಿಸುತ್ತೆ. ಚೆನ್ನಾಗಿತ್ತು. ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ ಅಲ್ಲೂ. ಓಕೆ ಫ್ರೆಂಡ್ಸ್, ಇಲ್ಲೇ ನಾವು ಎಲ್ಲ ಕೂತ್ಕೊಂಡಿದ್ವಿ. ಪ್ರದಕ್ಷಿಣೆ ಎಲ್ಲ ಮುಗಿಸಿದ್ಮೇಲೆ ಬಂದು ಕೂತ್ಕೊಂಡು ಹಾಗೆ ಅಮ್ಮು ಪಪ್ಪ ನಾನು ಗಂಟೆ ಹೊಡಿಬೇಕಲ್ಲಿ ಅಂತ ಅಂದ್ಲು. ಅವರಪ್ಪ ಹಾಗೆ ಆಚೆ ಅಲ್ಲೇ ಇತ್ತು, ಅಲ್ಲಿಗೆ ಕರ್ಕೊಂಡೋಗಿ ನೋಡಿ ಓಡಿಸ್ತಾ ಇದ್ದಾರೆ.
ಚಿನ್ಮಯ ಅವಾಗ ಒಳಗಡೆ ಹೊಡಿತಿದ್ನಲ್ಲ, ಅದಕ್ಕೆ ಅವಳು ಅಂದ್ಲು, ಪಪ್ಪ ನಾನು ಗಂಟೆ ಹೊಡಿಬೇಕು ಅಂತ. ಅದಕ್ಕೆ ಅವ್ರ ಅಪ್ಪ ಕರ್ಕೊಂಡೋಗಿ ಹೊಡೆಸ್ತಾ ಇದ್ದಾರೆ. ಸರಿ ಫ್ರೆಂಡ್ಸ್, ಇಷ್ಟ ಆಗಿತ್ತು ಪೂಜೆ ಎಲ್ಲ. ಇಲ್ಲಿ ಆಚೆ ಇರೋ ಶಿಲೆ ಬಂದು ಅದೇ ಮೊಸರೆಲ್ಲ ಉಯ್ಕೊಂಡು ಕೋಳಿ ಕುಯ್ಯೋದಲ್ವ, ಆ ದೇವ್ರ ಮುಂದೆನೇ ಅದನ್ನು ಮಾಡೋದು. ಆಚೆ ಒಂದು ದೇವರಿದೆ ಅಲ್ಲಿ, ನಾವು ಅಲ್ಲೇ ಕೂತ್ಕೊಂಡಿದ್ವಿ. ಚಿನ್ಮಯಿಗೆ ಪೂಜೆ ಸಾಮಾನು ಕೊಟ್ಟರು ನೋಡಿ, ಕೂತ್ಕೊಂಡೆ ಅವನು ಸುಮ್ಮನೆ ಕೂತ್ಕೊಬೇಕಂದ್ರೆ ಅವ್ನ ಕೈಲಿ ಏನಾದ್ರು ಒಂದು ಕೊಡಬೇಕು ನೋಡಿ. ಹೂವು ಎಲ್ಲ ಇದು ಮಾಡ್ತಿದ್ದ ಅವರಪ್ಪ, ಅದಕ್ಕೆ ಇಸ್ಕೊಂಡು ನೋಡಿ ಹೂವು ಎಲ್ಲ ಇದು ಮಾಡ್ತಿದ್ದಾನೆ ಅಂದರು. ಇಸ್ಕೊಂಡು ಸರಿ ಪೂಜೆ ಮಾಡಿರೋದು ಪ್ರಸಾದ ಐತಲ್ಲ ಬಾಳೆಹಣ್ಣು, ಅದನ್ನು ತಿನ್ಸೋಣ ಅಂದ್ಬಿಟ್ಟು ಹಾಗೆ ಚಿನ್ಮಯಿಗೆ ಹೊಟ್ಟೆ ಹಸ್ಕೊಂಬಿಟ್ಟಿದ್ದ. One o'clock one thirty ಏನೋ ಆಗ್ಬಿಟ್ಟಿತ್ತು, ಅವ್ನಿಗೆ ಅನ್ನ ತಿನ್ನಿಸಿರ್ಲಿಲ್ಲ. ಹಾಗಾಗಿ ಬಾಳೆಹಣ್ಣು ತಿಂತಾನಲ್ವ ಅಂದ್ಬಿಟ್ಟು ಬಾಳೆಹಣ್ಣು ತಿನ್ನಿಸ್ತಾಯಿದ್ದೆ. ನಾವು ಎಲ್ಲ ಪ್ರಸಾದ ತಿಂದು ಹಾಗೆ ಬಾಳೆಹಣ್ಣು ನೋಡಿ ಇಲ್ಲಿ ಅದ್ರದ್ದು ಹೇಗೆ ಮಾಡಿದ್ವಿ, ಯಾರ್ಯಾರು ಮಾಡಿದರು, ಯಾರ್ಯಾರು ಬಂದಿದ್ದರು ಅಲ್ಲಿ ನಿರ್ಮಾಣ ಮಾಡೋಕ್ಕೆ ಅಂತೆಲ್ಲ ಹಾಕಿದ್ರು. ಪ್ಲ್ಯಾನ್ ಬಂದೇನೋ ಸರ್ವ ಸರ್ ಎಂ ವಿಶ್ವೇಶ್ವರಯ್ಯದ್ದು ಅಂತ ಹೇಳ್ತಾಯಿದ್ರು. ನನಗೂ ಅಷ್ಟಾಗಿ ಗೊತ್ತಿಲ್ಲ. ಹಾಗೆ ಸಾವಿರದ ಎಂಟುನೂರ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಇದನ್ನು ಕಟ್ಟಿರೋದು ಅಂತ ಅಲ್ಲಿ ಹಾಕಿದ್ರು. ಮತ್ತು ಅದೆಷ್ಟು ಎಕರೆ ಇದೆ ಅಂದರೆ ಅಲ್ಲಿನ ಇದು ಜಾಗ ಸಾವಿರದ ನೂರ ಹತ್ತು ಎಕರೆ ಏನೋ ಇದೆ ಅಂತ ಹೇಳ್ತಿದ್ರು, ಅದ್ರ ಮೇಲೆ ಹಾಕಿದ್ರು. ಹಾಗೆ ಅದು ಆಳ ಬಂದು ಕೆರೆದು ಎಪ್ಪತ್ತೆರಡು ಅಡಿಗೆ ಆಳ ಇದೆ ಅಂತಲೂ ಅದ್ರ ಮೇಲಿತ್ತು. ನಾನೆಲ್ಲ ಹಾಗೆ ಓದ್ತಾ ಇದ್ದೆ. ಮತ್ತು ಆವಾಗಿನ ಕಾಲದಲ್ಲಿ ಬೆಂಗಳೂರಿನ ಬೆಂಗಳೂರಲ್ಲಿರೋ ಹೆಸರುಘಟ್ಟ ಅಂದರೆ ಇಲ್ಲಿರೋ ಹೆಸರುಘಟ್ಟಕ್ಕೆ ಮತ್ತು ಮಲ್ಲೇಶ್ವರಮ್ಮು ಮತ್ತು ಜಾಲಹಳ್ಳಿ ವಿಲೇಜ್ಗೆಲ್ಲ ವಾಯುಸೇನಾ ತರಬೇತಿ ಕೇಂದ್ರಕ್ಕೆ ಸಿಹಿ ನೀರು ಒದಗಿಸ್ತಿತ್ತಂತೆ ಇದು. ಅವಾಗೆಲ್ಲ ಸಿಹಿ ನೀರು ಕುಡಿಯೋಕೆ ಹೋಗ್ತಿದ್ದು ಇಲ್ಲಿಂದನೇ ಅಂತೆ ನೀರು ಹೋಗ್ತಾ ಇದ್ದಿದ್ದು. ಆ ಥರ ಎಲ್ಲ ಅದರಲ್ಲಿತ್ತು. ಮತ್ತು ತುಂಬ ಜನ ಬಂದು ಇಲ್ಲಿ ಸಂಸ್ ನಿರ್ಮಾಪಕರು ನಿರ್ಮಾತೃಗಳು ಅಂತ ಎಷ್ಟೋ ಜನ, ಅಂದರೆ ಮೈಸೂರು ಸಂಸ್ಥಾನದ ಶ್ರೀ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಬಂದಿದ್ದರಂತೆ. ಮತ್ತು ಶ್ರೀ ಜಯಚಾಮರಾಜೇಂದ್ರ ಒಡೆಯರು, ಹಾಗೆ ದಿವಾನ್ ಸರ್ ಕೆ ಶೇಷಾದ್ರಿ ಅಯ್ಯರು, ಮತ್ತು ವಿಶೇಷಣೆಗೆ ಸರ್ ಎಂ ವಿಶ್ವೇಶ್ವರಯ್ಯನವರು ಬಂದಿದ್ದರು ಅಂತ ಅದರ ಮೇಲಿತ್ತು ಇಷ್ಟೂ. ಮತ್ತು ದೇವ್ರು ಹೇಗೆ ಅಲ್ಲಿ ಸ್ಥಾಪನೆ ಆಗಿದ್ದು ಅಂತಲೂ ಇತ್ತು. ನಾನು ಸ್ವಲ್ಪ ಹಾಗೆ ನೋಡಿದೆ. ಸಿ ಅವಾಗೆಲ್ಲ ಕಾರ್ಮಿಕರು ಅದನ್ನು ಕಟ್ಟೋವಾಗ ದಣಿವಾರಿಸೋಕ್ಕೆ ಸಲುವಾಗಿ ತಾಯಿಯು ಅಲ್ಲಿ ಬಂದು ನೆಲೆಸಿದ್ದು ಅಂತ ಇತ್ತು ಅದ್ರ ಮೇಲೆ. ಶಿಲ್ಪರೂಪದ ಶ್ರೀ ದುರ್ಗಾಂಬ ದೇವಿ, ಆ ಕೆರೆಯಲ್ಲಿ ದೊರೆತ ಶಿಲ್ಪರೂಪದ ಶ್ರೀ ದುರ್ಗಾಂಬ ದೇವಿ ಅಂತ ಅದರ ಮೇಲಿತ್ತು. ನಾನು ನೋಡ್ತಾಯಿದ್ದೆ, ಬಟ್ ನನಗೆ ಅಷ್ಟಾಗಿ ಗೊತ್ತಿಲ್ಲ. ನಾನು ಓದಬೇಕು ಏನಾನ ಒಂದು ವಿಶೇಷತೆ ಇತ್ತು ಅಂದರೆ. ಸರಿ ಫ್ರೆಂಡ್ಸ್, ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ಹೊರಡ್ತಾಯಿದ್ದೀವಿ. ಇಷ್ಟು ನೋಡೋಕ್ಕೆ ಮಾತ್ರ ದೇವರು ಸೂಪರಾಗಿದೆ. ಹಾಗೆ ನೀರು ಬಂದರೂ ಆ ನೀರು ಮಳೆ ಏನಾನ ಬಂತಂದರೆ ತುಂಬೋದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಲಾಸ್ಟ್ ಟೈಮ್ ತುಂಬಿತೀನಿ ಒಂದು ಎರಡು ಪಾಯಿಂಟ್ ಏನೋ ತುಂಬಿರಲಿಲ್ಲ ಅಂತ ಹೇಳ್ತಾರೆ. ನಾನು ನಾವು ನೋಡೋಕೆ ಹೋಗಿದ್ವಿ. ಆ ಕಡೆ ಎಲ್ಲ ಇನ್ನೂ ನೋಡೋಕ್ಕೆ ಸಖತ್ತಾಗಿದೆ ಪ್ಲೇಸು. ನಾನು ಯಾವಾಗನ ಒಂದ್ಸಲ ಫುಲ್ಲು ತೋರಿಸ್ತೀನಿ ನೋಡಿ.
ಹಾಗೆ ಎಲ್ಲ ಮುಗಿಸ್ ಲಾಸ್ಟ್ ಟೈಮ್ ತೆಪ್ಪೋತ್ಸವನೂ ನಡೀತಿಲ್ಲಿ. ಇದು ದಸರಾ ಟೈಮಲ್ಲಿ ದೇವ್ರನ್ನ ಕೆರೆಗೆ ಕೆರೆ ಮೇಲೆ ಕೆರೆಯಲ್ಲಿ ತೆಪ್ಪದಲ್ಲಿ ಕುಂಡಿಸ್ಕೊಂಡು ಉತ್ಸವ ಮಾಡ್ತಾರೆ, ಅದು ಇತ್ತು. ಸರಿ ಫ್ರೆಂಡ್ಸ್, ಅಲ್ಲೆಲ್ಲ ಮುಗಿಸ್ಕೊಂಡು ಆನ್ the way ಬರೋವಾಗ ಅಮ್ಮ ಕಲ್ಲಂಗಡಿ ಹಣ್ಣು ಬೇಕು ಅಂದ್ಲು. ಹಾಗೆ ನಾವು ಅಲ್ಲಿರೋ ಸ್ಮಾರ್ಟ್ ಅಂತ ಹೇಳ್ತಾರೆ, ಸ್ಮಾರ್ಟ್ ಮಾರ್ಟ್ ಅಂತಲೇ ಏನೋ ಇತ್ತು, ಅದು ನಾನು ನೀಟಾಗಿ ನೋಡಲಿಲ್ಲ. ಅಲ್ಲಿ ಮಾರ್ಟ್ಗೆ ಹೋಗ್ಬಿಟ್ಟು ಹಾಗೆ ಕಲ್ಲಂಗಡಿ ಹಣ್ಣು ಬೇಕು ಪಪ್ಪ ಅಂದ್ಲು. ಸರಿ ಅಂದ್ಬಿಟ್ಟು ಹೋದರೆ ಅವಳೇನು ಮಾಡಬೇಕು, ಕಲ್ಲಂಗಡಿ ಹಣ್ಣು ಒಂದು ತರೋಣ ಅಂದ್ಕೊಂಡು ಹೋದ್ವಿ. ಪಪ್ಪ ನಾನು ಅದರಲ್ಲಿ ಹೋಗಲೇಬೇಕು ಪಪ್ಪ, ಅದನ್ನು ತಳ್ಕೊಂಡು ಹೋಗ್ಬೇಕು ಅಂತ ಹಠ ಮಾಡಿದ್ಲು. ಸರಿ ಅಂದ್ಬಿಟ್ಟು ಹೇಗಿದ್ದರೂ ಸಂಜೆ ಕೇಕ್ ಕಟ್ ಮಾಡಬೇಕಲ್ವ, ಒಂದು ಜ್ಯೂಸು ಹಾಗೆ ಚಾಕ್ಲೇಟ್ಸ್ ಎಲ್ಲ ತಗೊಳೋಣ ಅಂದ್ಬಿಟ್ಟು ಸರಿ ಅವಳ ಆಸೆ ಏನಕ್ಕೆ ಇದು ಮಾಡಬೇಕು, ಬೇಜಾರಾಗೋಯ್ತು ಅವಳಿಗೆ ಬೇಡ ಅಂದಿದ್ದಕ್ಕೆ. ಸರಿ ಅಂದ್ಬಿಟ್ಟು ಒಂದು ರ್ಯಾಕ್ನ ಹಾಗೆ ಅವಳ ಕೈಲಿ ಕೊಟ್ಬಿಟ್ಟು ಹಾಗೆ ಚಿನ್ಮಯನ ಕುಂಡಿಸ್ಕೊಂಡು ಅದರಲ್ಲಿ ಅವನಿಗೆ ಹಾಗೆ ಮಧ್ಯಾಹ್ನ ಊಟ ಏನೂ ಮಾಡಿಸಿರ್ಲಿಲ್ವಲ್ಲ, ಒಂದು ಸ್ವಲ್ಪ ಆ್ಯಪಲ್ ತೊಗೊಂಡು ಮತ್ತು ಒಂದು ಜ್ಯೂಸು, ಚೋಚು ಮತ್ತು ಕಲ್ಲಂಗಡಿ ಹಣ್ಣು, ಆ್ಯಪಲ್ ಒಂದು ಅರ್ಧ ಕೆ ಜಿ ತಗೊಂಡೆ ಅಷ್ಟು ಆ್ಯಪಲ್ನ. ಯಾಕಂದರೆ ಬೇಡ ಇಲ್ಲೇನು ಅಷ್ಟು ಚೆನ್ನಾಗಿರಲ್ಲ, ನಾನು ಬಗ್ಲುಗುಂಟೆಲಿ ತರ್ತೀನಿ, ಅವ್ರು ಯಾವಾಗಲೂ ಬಗ್ಲುಗುಂಟೆಲೆ ಫ್ರೂಟ್ಸ್ ಎಲ್ಲ ತರೋದು. ಅಮ್ಮ ಹಠ ಮಾಡಿದ್ಲು ಕಲ್ಲಂಗಡಿ ಹಣ್ಣಿಗೋಸ್ಕರ ಅಂತ ಹೋದ್ವಿ ಅಷ್ಟೇ ಅಲ್ಲಿ. ಇವಳು ಆಮೇಲೆ ಅದು ರ್ಯಾಕರಲ್ಲೂ ನಾನು ಹೋಗ್ಬೇಕು ಅದನ್ನು ತೊಳ್ಕೊಂಡು ಅಂದ್ಲು. ಸರಿ ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮನೆಗೆ ಬಂದು ಊಟ ಮಾಡಿ ಸಂಜೆಗೆ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ, ಬಿರಿಯಾನಿ ಮಾಡೋಣ ಅಂತ. ಒಂದು ಜಾರಿಗೆ ನಾನು ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಎರಡು ಇಂಚಷ್ಟು ಶುಂಠಿ, ಸ್ವಲ್ಪ ಪುದೀನ, ಒಂದು ಒಂದು ಸ್ವಲ್ಪ ಕೊತ್ತಂಬರಿ, ಎರಡು ಸಮ ಸಮ ತಗೊಂಡಿದ್ದೀನಿ. ಹಾಗೆ ಒಂದು ಎರಡು ಸಣ್ಣ ಈರುಳ್ಳಿ ತೊಗೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಕುಕ್ಕರಲ್ಲಿ ನಾವು ಯಾವ ರೀ ಯಾವುದ್ರಲ್ಲಿ ಮಾಡ್ತೀವೋ ಆ ಪಾತ್ರೆನ ಇಕ್ಕೊಂಡು ಒಂದು ಒಂದು ನೂರು ಗ್ರಾಮ್ ನೂರೈವತ್ತು ಎಮ್ ಎಲ್ ಅಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಪಲಾವ್ ಎಲೆ, ಮರಾಠಿ ಮೊಗ್ಗು, ಅನಾನಸು, ಚಕ್ಕೆ, ಹಾಗೆ ಒಂದೆರಡು ಏಲಕ್ಕಿ ಹಾಕ್ಕೊಂಡು ಚ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸೀಸೋಕೆ ಹೋಗಬೇಡಿ ಅದನ್ನು, ಬಟ್ ಫ್ರಾ ಅದು ಇದೇ ಚೆನ್ನಾಗಿರಲ್ಲ, ಸೀಬಾರ್ದು. ಸ್ವಲ್ಪ ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳಿ. ಇಷ್ಟು ಫ್ರೈ ಆದಮೇಲೆ ನಾವು ಹಚ್ಚಿಟ್ಕೊಂಡಿರೋ ಸ್ಲೈಸಾಗಿ ಹಚ್ಚಿಟ್ಕೊಂಡಿರೋ ಆನಿಯನ್ ಒಂದೆರಡು ಹಾಕ್ಕೊಂಡು ಒಂದೆರಡೆರಡು ಹಸಿಮೆಣ್ಸಿನ್ಕಾಯಿನ ಹಚ್ಚಿಟ್ಕೊಂಡಿರೋದು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದು ಫುಲ್ಲು ಬ್ರೌನ್ ಕಲರ್ ಬರೋವರೆಗೂ, ಆನಿಯನ್ ಎಲ್ಲ ಫುಲ್ಲು ಬ್ರೌನ್ ಕಲರ್ ಬರಬೇಕು ಅಂಥವರೆಗೂ ಫ್ರೈ ಮಾಡ್ಕೊಳ್ಳಿ, ಹುರ್ಕೊಳ್ಳಿ ಚೆನ್ನಾಗಿ. ಹಾಗೆ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಸ್ವಲ್ಪ ಕಸೂರಿ ಮೇಥಿ ಇದ್ದರೆ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಂತರ ಅದೆಲ್ಲ ಫ್ರೈ ಆದಮೇಲೆ ರುಬ್ಬಿ ರುಬ್ಬಿಕೊಂಡಿದ್ವಲ್ಲ ಮಸಾಲೆ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದನ್ನು ಮಸಾಲೆನ ಹಾಕೊಂಡ್ಮೇಲೆ ಅದನ್ನು ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಟು ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಒಂದು ಒಂದೆರಡು ನಿಮಿಷ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಬೇಕು.
ಓಕೆ ಫ್ರೆಂಡ್ಸ್, ಅದೆಲ್ಲ ಫ್ರೈ ಆದಮೇಲೆ ಚೆನ್ನಾಗಿ ತೊಳೆದಿಟ್ಕೊಂಡಿರೋಂಥ ಚಿಕನ್ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊತಿದ್ದೀನಿ. ನಾನು ಇಲ್ಲಿ ಎಷ್ಟು ಸ್ವಲ್ಪ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊತಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನ್. ಲಾಸ್ಟಿಗೆ ಮತ್ತು ಅಕ್ಕಿ ಎಲ್ಲ ಹಾಕಿದ್ಮೇಲೆ ಕಂಪ್ಲೀಟಾಗಿ ನಾನು ಉಪ್ಪು ಹಾಕೋದು. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಒಂದು ಪ್ಯಾಕೆಟು ಚಿಕನ್ ಬಿರಿಯಾನಿ ಪೌಡರ್ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಬಿರಿಯಾನಿ ಪೌಡರ್ ಬಂದು ತೇಜುದು ಬಿರಿಯಾನಿ ಪೌಡರ್ ಹಾಕ್ತೀನಿ, ನಿಮ್ಮ ಇಷ್ಟ ಯಾವ್ದು ಬೇಕಾದರೂ ಹಾಕೊಬೋದು. ಹಾಗೆ ಒಂದೇ ಒಂದು ಟೊಮೆಟೊನ ಸ್ಲೈಸಾಗಿ ಹಚ್ಚಿಟ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ ಇಲ್ಲಿ. ಹಾಕ್ಬಿಟ್ಟು ಹಾಗೆ ರುಬ್ಬಿಟ್ಕೊಂಡಿರೋಂಥ ಜಾರಲ್ಲಿ ಮತ್ತು ಮಸಾಲೆ ಇರುತ್ತಲ್ಲ ಅದಕ್ಕೆ ನೀರೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡೆ. ಟೊಮೆಟೊ ಎಲ್ಲ ಫುಲ್ಲು ಮೆತ್ತಗಾಗಬೇಕಲ್ಲ, ಅದು ಸ್ವಲ್ಪ ಎಲ್ಲ ಬೆಂದು ಆ ಎಣ್ಣೆ ಎಲ್ಲ ಬಿಡಬೇಕು, ಅಂಥವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದೆಲ್ಲ ಆದಮೇಲೆ ಸ್ವಲ್ಪ ಸ್ವಲ್ಪ ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೊಸರು ಆ್ಯಡ್ ಮಾಡ್ತಾಯಿದ್ದೀನಿ. ಮೊಸರೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಆಹಾ ಗಮ್ ಅಂತ ಇರ್ತದೆ, ಫ್ರೈ ಅಂತಲೂ ಹೇಳ್ಬೋದು ಇದನ್ನು, ಫ್ರೈ ಥರನೂ ಚೆನ್ನಾಗಿರುತ್ತೆ. ಇಷ್ಟನ್ನು ಹಾಕಿ ಎಲ್ಲ ಫ್ರೈ ಮಾಡಿದ್ಮೇಲೆ ಲಾಸ್ಟಿಗೆ ನಾನು ತೊಳೆದಿಟ್ಕೊಂಡಿರೋ ತೊಳೆದು ಒಂದು ಐದು ನಿಮಿಷ ನೆನೆಸಿಕೊಂಡಿದ್ದೆ ಅಕ್ಕಿನ, ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಅಕ್ಕಿ ಒಂದು ಅರ್ಧ ಕೆ ಜಿ ಅಷ್ಟು ಹಾಕ್ತಾಯಿದ್ದೀನಿ. ಹಾಗೆ ಅಕ್ಕಿಯೆಲ್ಲ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇಷ್ಟನ್ನು ಅಕ್ಕಿ, ನಾನು ಹಾಕ್ತಿರೋ ಅಕ್ಕಿ ಬಂದು ಬುಲೆಟ್ ರೈಸ್ ಹಾಕ್ತಾಯಿರೋದು. ಸರಿ ಫ್ರೆಂಡ್ಸ್, ಇಷ್ಟು ಹಾಕ್ಬಿಟ್ಟು ಲಾಸ್ಟಿಗೆ ಮತ್ತೆ ನಾನು ಅಕ್ಕಿ ಎಲ್ಲ ಹಾಕಿದ್ಮೇಲೆ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಫಸ್ಟ್ ಒಂದು ಸ್ವಲ್ಪ ಹಾಕಿದ್ದೀನಿ, ಮತ್ತು ಇವಾಗ ಲಾಸ್ಟಿಗೆ ಟೇಸ್ಟ್ ನೋಡ್ಕೊಂಡು ಮತ್ತೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ನಾನು ಒಂದೇ ಸಲ ಹಾಕಲ್ಲ, ಚಿಕನ್ ಹಾಕ್ಬಿಟ್ಟು ಚಿಕನ್ಗೆ ಹಿಡಿಯೋಷ್ಟು ಫಸ್ಟ್ ಹಾಕ್ತೀನಿ. ಆಮೇಲೆ ಅಕ್ಕಿ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕಿ, ನನಗೆ ನೀರು ಅಳತೆ ಮಾಡಲ್ಲ, ಹಾಕಿ ರೂಢಿ ಇಲ್ಲ ನನಗೆ. ಹೇಗೆ ಬೇಕು ನಾನು ನಾನು ಹಾಗೆ ನೀರು ಹಾಕ್ಬಿಡ್ತೀನಿ ನನಗೆ ಒಂದು ಅಂದಾಜು ಮೇಲೆ. ಆಮೇಲೆ ನೋಡ್ತಾಯಿದ್ದೀನಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ಓಕೆ ಫ್ರೆಂಡ್ಸ್, ನೀವು ಏನಾನ ಬಿರಿಯಾನಿ ನಾನಿಲ್ಲಿ ಕೂಗಿಸ್ಕೊತ ಇಲ್ಲ, ಉಪ್ಪೊಂದು ಸ್ವಲ್ಪ ಕಮ್ಮಿ ಇತ್ತು, ಹಾಗಾಗಿ ಒಂಚೂರು ಉಪ್ಪು ಹಾಕ್ಬಿಟ್ಟು ಹಾಗೆ ನಾನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಹಾಗೆ ಬೇಯಿಸ್ಕೊತಾ ಇದ್ದೀನಿ ಅಕ್ಕಿನ. ಲಾಸ್ಟಿಗೆ ದಮ್ ಕಟ್ತೀನಿ ನೋಡಿ, ಎಲ್ಲ ಕುದ್ದಿ ಒಂದು ಆರು ಇನ್ನೊಂದು ಒಂದು ಐದು ನಿಮಿಷ ಅಕ್ಕಿ ಬೇಯಬೇಕು ಅನ್ನೋಷ್ಟು ಇದ್ದರೆ ಹಾಗೆ ಮೀಡಿಯಮ್ ಫ್ಲೇಮ್ ಇಕ್ಕಿ ಒಂದು ಐದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಾನು ಬಿಟ್ಬಿಟ್ಟು ಲಾಸ್ಟ್ಗೆ ಆಫ್ ಮಾಡ್ತೀನಿ. ಬಿರಿಯಾನಿನೂ ಎಲ್ಲ ನೀಟಾಗಿ ಉಪ್ಪು ಖಾರ ಹಿಡ್ದಿರುತ್ತೆ, ಚಿಕನ್ಗೆ ಆಗಲಿ ಅನ್ನಕ್ಕೆ ಆಗಲಿ. ಮೇಲೆಲ್ಲ ಬಂದು ಕೂಗ್ಸ್ಕೊಂಬಿಟ್ರೆ ಮೇಲೆಲ್ಲ ಬಂದು ಹಾಗೆ ಒಂದೇ ತವ ನಿಂತ್ಕೊಂಡಿರ್ತದೆ, ಏನೇ ಒಂದನ್ನು ಹಂಗೆ ಕೂಗಿಸ್ಕೊಂಡ್ರೆ ನಂಗೆ ಅದು ಇಷ್ಟ ಆಗೋಲ್ಲ, ಅದಕ್ಕೆ ನಾನು ಈ ರೀತಿ ಮಾಡ್ಕೊತೀನಿ. ಆಮೇಲೆ ಸಖತ್ತಾಗಿ ಬಂದಿತ್ತು ಬಿರಿಯಾನಿ ಅಂತಲೇ ಹೇಳ್ಬೋದು. ಹಾಗೆ ಕು ಕಬಾಬ್ recipe ನಾನೇನು ತೋರಿಸಿಲ್ಲ ಲಾಸ್ಟ್ ಟೈಮು, ನಾನು ಮಾಮೂಲಿ ಪ್ಯಾಕೆಟ್ ಬರುತ್ತಲ್ಲ ಅದನ್ನು ಕಲಿಸ್ಕೊಂಡೆ ಮಾಡೋದು. ನೋಡಿ ಹೀಗಿತ್ತು ಬಿರಿಯಾನಿ ಮತ್ತು ಕಬಾಬು. ಬರ್ತಡೇ ಆಗಿರೋದ್ರಿಂದ ಇದೇ ಸ್ಪೆಷಲ್ಲು. ನಾನು ಸ್ವೀಟೇ ಮಾಡೋಣ ಅಂದ್ಕೊಂಡೆ ಜಾಮೂನು, ಬಟ್ಟು ಅಮ್ಮೂರು ಎಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಬೇಡ ಸಾಕಿಷ್ಟು ಮಾಡು, ಕೇಕ್ ಕಟ್ ಮಾಡಿಸೋಣ ಸಾಕು ಅಂದ್ಬಿಟ್ಟು ಸಿಂಪಲಾಗಿ ಒಂದು ಕೇಕ್ ತಂದು ತ್ರೀ ಇಯರ್ಸು ಅಮ್ಮದು ಗ್ರ್ಯಾಂಡಾಗೆ ಮಾಡಿದ್ವಿ ಮೂರು ವರ್ಷದವರೆಗೂ. ಇದು ಫೈವ್ ಇಯರ್ ಕಂಪ್ಲೀಟ್ ಆಗಿರೋದು. ನಾನು ಅದಕ್ಕೆ ಹೋದ ವರ್ಷವೂ ಅಷ್ಟೇ ಒಂದು ಸಿಂಪಲಾಗಿ ಕೇಕು, ಈ ವರ್ಷವೂ ಸಿಂಪಲಾಗಿ ಕೇಕು, ಮೂರು ವರ್ಷ ಗ್ರ್ಯಾಂಡಾಗಿ ಮಾಡಿ ಆಮೇಲೆಲ್ಲ ಸಿಂಪಲಾಗಿ ಕೇಕ್ ಕಟ್ ಮಾಡಿಸ್ಕೊಂಡು ಬರ್ತಾಯಿದ್ದೀವಿ. ಇಷ್ಟೇ. ಇನ್ನು ನೆಕ್ಸ್ಟು ಮಂತು ಚಿನ್ಮಯ್ದು ಬರ್ತಡೇ ಇದೆ, ನೋಡೋಣ ಗ್ರ್ಯಾಂಡಾಗಿ ಮಾಡ್ತೀವೋ ಹೇಗೆ ಮಾಡ್ತೀವೋ ಅಂತ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಅವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಯಾರಿಗೆಲ್ಲ ಇಷ್ಟ ಆಯಿತೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಚಿನ್ಮಯ್ ಸೌಂಡ್ ಮಾಡ್ತಿದ್ದಾನೆ, ಅವನು ಎದ್ಬಿಟ್ಟ ಲಾಸ್ಟಲ್ಲಿ ಇನ್ನೇನು ವಾಯ್ಸ್ ಓವರ್ ಕೊಡಬೇಕಾಗಿತ್ತು ಇನ್ನೊಂದು ಸ್ವಲ್ಪ. ಅವನು ಎದ್ಬಿಟ್ಟಿದ್ದಾನೆ, ಸ್ವಲ್ಪ ಬುಕ್ ಇಟ್ಕೊಂಡು ಸೌಂಡ್ ಮಾಡ್ತಿದ್ದಾನೆ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್, ಬರಲಾ? Thank you for watching.